ಓಕೆ, ಹಾಗೆ ಸ್ವಲ್ಪ ರೈಲ್ ಮೇಲೆ ಹೋಗೋಣ. ಇದು ನಾವು ಕಪಾಲಭಾತಿಯಲ್ಲಿ ಮಾಡುವಂತ ಮಿಮಿಕ್ರಿ, ಇದು ಯೋಗದಲ್ಲಿ ಮಾಡುವಂತದ್ದು. ನಮ್ಮ ದೇವನಹಳ್ಳಿ ಏರ್ಪೋರ್ಟ್ ಇಂದ ಹೋಗ್ತಾ ಇದೆ. ಮುಂದೆ ಏನಾದ್ರೂ ನಮ್ಮಲ್ಲಿ ರೈಲ್ವೆ ಸ್ಟೇಷನ್ ಆದ್ರೆ ಈ ಒಂದು ಒಂದು ನೀಲಕಂಠ ಸರ್ಕಲ್ ಇಂದ ರೈಲ್ ಹೋಗ್ಬೇಕು ಸದ್ಯ ಕೇಳುತ್ತೆ. ಭೂಮಿ ಬಿರುಕು ಬಿಡ್ತಾ ಇದೆ, ಬಿಳೆ ಕೈ ಬಂತು. ಮೇಡಮ್ ಮೇಡಮ್ ಹೆದರಬೇಡ್ರಿ, ಹಗಲೈತಿ, ಸೂರ್ಯ ಕಾಣಕತ್ತಾನ. ಯವ್ವ ಏನೋ ಕೈ ಬರ್ತಾ ಇದೆ. ದೇವಿಯ ತ್ರಿಶೂಲ ತ್ರಿಶೂಲ ದುಷ್ಟಶಕ್ತಿ ಆಟ ಯಾರು ಮುಂದೆ ನಡೆದಿಲ್ಲ, ದೈವಶಕ್ತಿ ಮುಂದೆ ನಡೆದಿಲ್ಲ ನಡೆದಿಲ್ಲ. ಈಗ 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 ಕನ್ನಡ ಹೊರನಾಟ ಯಾರು? ಕನ್ನಡ ಹೊರನಾಟ ಯಾರು?
ಡಾಕ್ಟರ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್ ತಂದೆ ಯಾರು? ತಂದೆ ಯಾರು? ಇಲ್ಲೇ ಇದ್ದಾರೆ. ಇಲ್ಲೇ ಇದ್ದಾರೆ. ಅಣ್ಣವರೇ ನಮಸ್ಕಾರ. ಪ್ರೋಗ್ರೆಸಿವ್ ಹೈಸ್ಕೂಲಿನ ಈ ಒಂದು ಕಾರ್ಯಕ್ರಮ ಬಂದಿದ್ದೀರಾ, ಒಂದೆರಡು ಮಾತಾಡ್ಬೇಕು.
ನಿಮ್ಮ ನೋಡ್ತಾ ಇದ್ರೆ ಬಹಳ ಖುಷಿ ಆಗ್ತಾ ಇದೆ. ಒಳ್ಳೆ ಚಪ್ಪಾಳೆಯನ್ನ ಆ ಸರ್ ಬಹಳ ಹೇಳ್ಬಿಟ್ರಿ ನೀವು, ಜಮಾಯಿಸಿ ಜಮಾಯಿಸಿ. ನನ್ನ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬಿಡಿ. ರಂಬೆಯರು, ಊರ್ವಶಿಯರು, ತಿಲೋತ್ತಮೆಯರು ಏನ್ ಮಾಡೋ ಮನೆ ಮನೆ ಪಾರ್ವತಮ್ಮ ಸೇರ್ಕೊಂಡ್ಬಿಟ್ಟ ದಿನ ಸಾರ್. ಏನ್ ಮಾಡೋದು, ಜಮಾಯಿಸಿ. ಹೊಡೆದ ಕನ್ನಡಕ್ಕಾಗಿ ಚಪ್ಪಾಳೆಯನ್ನ. ನಿಮ್ಮ ಅಭಿಮಾನ, ಅಭಿಮಾನ, ಕನ್ನಡದ ಅಭಿಮಾನ ನಮ್ ಚಂದು ಸಾರ್ಥಕ ನಿಮಗೆ ಬಂದ್ಬಿಡ್ತೀವಿ. ಹೊಡೆದ ಕನ್ನಡಕ್ಕಾಗಿ ಮಕ್ಕಳೇ.
ಹಾಗೆ ಅವ್ರು ಹೋದ್ರು. ನಮ್ಮ ಯಶ್ ಅವ್ರು ಬಂದ್ರೆ ಹೇಗಿರುತ್ತೆ?
ಪರೀಕ್ಷೆಯಲ್ಲಿ ಎಸ್ ನೋನ ನೋನ ಪಾಸ ಪಾಸ ಡುಮ್ಕಿನ. ಓಕೆ, ಯಶ್ ಬಂದ್ರೆ ಏನ್ ಮಾತಾಡ್ತಾರೆ ಕಿರಾತಕ ಚಿತ್ರದಲ್ಲಿ?
ನಾನ್ ಬಂದ್ರೆ ನನ್ ಗೆಟಪ್ ನನ್ನ ನಡೆದು ಬಿಡ್ತಾರೆ, ಚಪ್ಪಾಳೆ ಹೊಡಿಬೇಕು. ನಾನ್ ಬಂದ್ರೆ ನನ್ನ ಯಾವಾಗ ಹೇಳ್ತೇನೆ, ನಾನ್ ಗೆಟಪ್ ನೇಳ್ಬೇಕಂದ್ರೆ ನೇಳ್ಬೇಕಾದ್ ಒಂದ್ ಚಪ್ಪಾಳೆ ನನ್ಗಿಲ್ವಾ?
ಇವ್ರು ಯಾರು? ಅಂಬರೀಶ್ವರು ಬಂದ್ರೆ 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 ಬಂದ್ರೆ.
ನೋಡಿ, ನಾನ್ ಬಂದ್ಮೇಲೆ ನೀವೆಲ್ಲ ಸುಮ್ ಕೂತ್ಕೊಂಡಿದ್ದೀರಾ. ಹೊಡಿರಿ ಕನ್ನಡಕ್ಕಾಗಿ ಚಪ್ಪಾಳೆಯನ್ನ. ನಾವು ಕನ್ನಡಿಗರು, ನಾನು ಕೂಡ ಕಾಂಗ್ರೆಸ್ ಕಡಿತಾ ಇದ್ದೆ, ಡುಮ್ಕಿ ಹೊಡೆದ್ಬಿಡ್ತೇನೆ ನೋಡಿ.